ಚೀನಾ ಯಾವಾಗ ಹೇಗಿರುತ್ತೋ ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಒಂದು ಕಡೆ ನರಿ ರೀತಿಯಲ್ಲಿ ಚೀನಾ ಇದ್ದರೆ, ಚೀನಾ ಯಾಕೆ ಅಂತ ಹೇಳಿದ್ರೆ ಈಗ ಪಾಕಿಸ್ತಾನದ ಜೊತೆಗೆ ಸೇರಿಕೊಂಡು ಮತ್ತೆ ನರಿ ಬುದ್ಧಿಯನ್ನು ತೋರಿಸ್ತಾ ಇದೆ. ಚೀನಾ ತನಗೆ ಬೇಕಾದಾಗ ಭಾರತ ಬೇಕು, ಇಲ್ಲವಾದಾಗ ಪಾಕಿಸ್ತಾನ ಬೇಕು. ಯಾಕೆಂದ್ರೆ ಭಾರತ ಅತ್ಯಂತ ಪ್ರಬಲವಾಗಿ ಬೆಳೀತಾ ಇದೆ, ಎಲ್ಲ ಆರ್ಥಿಕ ರೀತಿಯಲ್ಲಿ ಅತ್ಯಂತ ಶಕ್ತಿಶಾಲಿಯಾಗಿ ಬೆಳೀತಾ ಇದೆ. ಆ ದರಿದ್ರ ರಾಷ್ಟ್ರಕ್ಕೆ ಸಪೋರ್ಟ್ ಮಾಡುವ ಮೂಲಕ ಭಾರತದ ಶಕ್ತಿಯನ್ನು ಕ್ಷೀಣಿಸುವ ನಿಟ್ಟಿನಲ್ಲಿ ಒಂದು ಹೆಜ್ಜೆ ನೀಡಬೇಕು ಅಂತ ಇಟ್ಟಿದೆ. ಬಟ್ ಯಾವ ಕಾರಣಕ್ಕೂ ಕೂಡ ಚೀನಾದ ಮಸಲತ್ತು ಇಲ್ಲಿ ವರ್ಕೌಟ್ ಆಗೋದಿಲ್ಲ. ಪಹಲ್ಗಾಮ್ ದಾಳಿ ಬಗ್ಗೆ ತನಿಖೆಗೆ ಆಗ್ರಹಿಸುವಂತೆ ಒತ್ತಾಯ ಮಾಡಿದೆ. ಹಣದ ನೆರವು ನೀಡೋದಾಗಿ ಪಾಕಿಸ್ತಾನಕ್ಕೆ ಚೀನಾ ಅಭಯ ನೀಡಿದೆ. ಉಗ್ರರನ್ನ ಪೋಷಣೆ ಮಾಡ್ತಾ ಇರುವಂಥ ಪಾಕಿಸ್ತಾನಕ್ಕೆ ಜಗತ್ತಿನಾದ್ಯಂತ ಎಲ್ಲ ರಾಷ್ಟ್ರಗಳು ವಿರೋಧ ವ್ಯಕ್ತಪಡಿಸ್ತಾ ಇರಬೇಕಾದ್ರೆ ಚೀನಾ ಮಾತ್ರ ಇಂಥ ನರಿಬುದ್ಧಿಯ ಮಸಲತ್ತನ್ನು ಮಾಡ್ತಾ ಇದೆ. ಇತ್ತ ಪಾಕಿಸ್ತಾನದ ಪರ ನಿಂತು ಏನು ಸಂದೇಶವನ್ನು ಕೊಡಲಿಕ್ಕೆ ಹೊರಟಿದೆ ಅಂದರೆ, ನಾವು ಉಗ್ರಗಾಮಿಗಳ ಪರವಾಗಿದ್ದೇವೆ, ಟೆರರಿಸ್ಟ್ಗಳ ಪರವಾಗಿದ್ದೇವೆ ಅಂತ ಹೇಳಿ ತೋರಿಸ್ಲಿಕ್ಕೆ ಹೊರಟಿದೆಯಾ ಚೀನಾ ಗೊತ್ತಿಲ್ಲ. ಬಟ್ ಚೀನಾದ ಈ ಕ್ರಮ ಇದೆಯಲ್ಲ, ಖಂಡಿತವಾಗೂ ಜಗತ್ತಿನ ಎಲ್ಲ ರಾಷ್ಟ್ರಗಳು ಚೀನಾದ ಕ್ರಮವನ್ನು ಖಂಡಿಸುವ ರೀತಿಯಲ್ಲಾಗುತ್ತೆ. ಕೆಲವೊಂದು ಕಡೆ ಭಾರತಕ್ಕೆ ಅಮೆರಿಕ ಸಪೋರ್ಟ್ ಇರಬಹುದು ಎನ್ನುವ ಕಾರಣಕ್ಕಾಗಿ, ಇದೇ ಎನ್ನುವ ಕಾರಣಕ್ಕಾಗಿ ಚೀನಾ ಭಾರತವನ್ನು ವಿರೋಧಿಸ್ತಾ ಬಂದಿದೆ. ಆಗಾಗ ಗಡಿಗಳಲ್ಲಿ ಖ್ಯಾತೆ ತೆಗಿತಾ ಬಂದಿದೆ. ನಮ್ಮ ಅಕ್ಕಪಕ್ಕದ ರಾಷ್ಟ್ರವಾಗಿರುವಂಥ ಚೀನಾ ಇಂಥ ನರಿಬುದ್ಧಿ ತೋರಿಸ್ತಾ ಇರೋದು ಇದೇ ಮೊದಲಲ್ಲ. ಇಂಥ ಸಂದರ್ಭದಲ್ಲೂ ಕೂಡ ಜಗತ್ತೇ ಪಾಕಿಸ್ತಾನವನ್ನು ಚೀತು ಅಂತ ಉಗೀತಾ ಇರುವಂಥ ಸಂದರ್ಭದಲ್ಲಿ ಪಾಕಿಸ್ತಾನದ ಜೊತೆ ನಿಲ್ತೀವಿ ಅಂದರೆ ಅವರೆಂಥ ಬುದ್ಧಿಯವರು, ಅವರ ಗುಣಧರ್ಮ ಏನು ಅನ್ನೋದು ಜಗತ್ತಿನ ಮುಂದೆ ಜಗಜ್ಜಾಹಿರಾಗಿದೆ.